ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಸಂಚು ಪ್ರಪೋಸ್ ಮಾಡೇ ಬಿಟ್ಲ, ಈ ಕಡೆ ಕಾರಣ ರಿಜೆಕ್ಟ್ ಮಾಡದ್ನ. sahitya karnaನ್ ಮೇಲೆ ಕೆಂಡ ಕಾರಿದ್ಯಾಕೆ, ಅದ್ರ ಜೊತೆಗೆ ಈ ಕಡೆ ಅಮ್ಮ ಅನು ಬಿಚ್ಚಿ ಬಿದ್ದಿದ್ಯಾಕೆ, karnaನ್ಗೆ ಅಮ್ಮ ಅನು ಸತ್ಯ ಗೊತ್ತಾಯ್ತಾ, ಏನಾಯ್ತು ಏನ್ ಕತೆ, ಇದ್ ಎಲ್ವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ sahitya ಅನುರಾಧ ಟೀಚರ್ನ ಮನೆ ಕರ್ತದಾಳೆ. Because Karna ಮತ್ತೆ ಅಮ್ಮ ಮಗ ಇಬ್ರು ಕೂಡ ಒಂದಾಗ್ಬೇಕು, ಅನುರಾಧ ಟೀಚರ್ನ ಅವ್ರ ಮನೆಯವ್ರ ಜೊತೆ ಒಂದ್ ಮಾಡ್ಬೇಕು ಅನ್ನೋದು sahitya ಇಂಟೆನ್ಷನ್ ಆಗಿದೆ. ಅದೇ ಕಾರಣಕ್ಕೆ sahitya ಹಬ್ಬಕ್ಕೆ karnaನ ಫ್ಯಾಮಿಲಿ ಹಾಗೆ ಅನುರಾಧ ಟೀಚರ್ನ ಮನೆ ಕರೆದಿರೋದು. ಬಟ್ karnaನ್ ಫ್ಯಾಮಿಲಿ ಬರೋಕ್ ಆಗ್ಲಿಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ಆದ್ರೆ karna ಮತ್ತೆ ಅವನ ಅಣ್ಣ ತಮ್ಮ ಹಾಗೆ ಅದ್ದು ಸಂಚು ಎಲ್ರೂ ಕೂಡ sahitya ಮನೆಗ್ ಬಂದಿದ್ದಾರೆ. ಈ ಕಡೆ sahitya ಮನೆಗ್ ಬರುವುದಕ್ಕೆ ಕಾರಣ ಹಬ್ಬದ ಮುಖ್ಯ ಹಬ್ಬಕ್ಕಿಂತ ಮುಖ್ಯವಾಗಿ blackrose. blackrose ಯಾವಾಗ sahitya ಮನೆ ಹಬ್ಬದ ಫೋಟೋನ karnaನ್ಗೆ ತಲುಪಿಸಿದ್ನೋ ಆಗ್ಲೇ ಅವನಿಗೆ ಗೊತ್ತಾಗೋಯ್ತು ಇದು ಒಂದು ಎಚ್ಚರಿಕೆ ಗಂಟೆ ಅಂತ. ಹಾಗಾಗಿನೇ sahityaಗೆ ಏನಾದ್ರೂ ತೊಂದರೆ ಆಗ್ಬೋದು ಅಂತ ತನ್ನ ತಮ್ಮ ಸಂಚು ಅದ್ದು ಜೊತೆ sahitya ಮನೆಗ್ ಬಂದಿದ್ದಾರೆ. ಜೊತೆಗೆ ತನ್ನ ತಮ್ಮ ಭರತ್ಗೆ ಬ್ರಹ್ಮಾವರ್ಗೆ ಹೇಳಿ ಇಬ್ರು ಹುಡುಗರ್ನ ಮನೆ ಮುಂದೆ ಕಾಯ್ಲಿಕ್ಕೆ ಹೇಳಿದ್ದಾರೆ. ಹಾಗಾಗಿ ಭರತ್ ಕೂಡ ಬಂದಿದ್ದ ಅಣ್ಣಂಗೆ ಅಪ್ಡೇಟ್ ಕೊಡ್ತಿದ್ದಾರೆ. ಇಬ್ರು ಹುಡುಗರು ಆಲ್ರೆಡಿ ಬಂದು ಮನೇಲಿ ಕಾಯ್ತಿದ್ದಾರೆ. ಮನೆ ಮುಂದೆ ಯಾವುದೇ ರೀತಿ ಕೂಡ ಅನುಮಾನ ಬರ್ದ ಅನುಮಾನ ಬರ್ತಕ್ಕಂಥ ವ್ಯಕ್ತಿ ಯಾರು ಕೂಡ ಓಡಾಡ್ತಿಲ್ಲ, ಯಾವುದೇ ರೀತಿಲೂ ಕೂಡ ತೊಂದ್ರೆ ಇಲ್ಲ ಅಂತ ಅನ್ನಿಸ್ತಾ ಇದೆ ಅಂತ ಭರತ್ karnaನ್ಗೆ ವಿಷಯನ ತಿಳಿಸ್ತಾರೆ. ಆದ್ರೂ ಕೂಡ ನಾವು ಎಚ್ಚರಿಕೆಯಿಂದ ಇರ್ಲೇಬೇಕು ಅಂತ ಹೇಳಿ karna ಹೇಳ್ತಿದ್ದಾನೆ. ಇದ್ರ ನಡುವೆ ಅನುರಾಧ ಟೀಚರ್ ಹಬ್ಬಕ್ಕೆ ಅಂತ sahitya ಮನೆಗೆ ಬರ್ತದಾಗೆ ನಳಿನವರು, ಏನ್ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಕೂಡ ಇಲ್ವಾ? ಅವತ್ತಷ್ಟೆಲ್ಲ ಹೇಳಿದೀನಿ, ಆದ್ರೂ ಕೂಡ ಮನೆಗ್ ಬರ್ತಿದ್ರಲ್ರಿ, ಏನ್ರಿ ಹೇಳ್ಬೇಕು, ಯಾವ ಭಾಷೆಲಿ ಹೇಳ್ಬೇಕು ನಿಮ್ಗೆ, ಯಾಕ್ರಿ ಬಂದ್ರಿ ನಮ್ಮ ಮನೆಗೆ ಅಂತ ಹೇಳಿ ಬೈದು ಅವಮಾನ ಮಾಡ್ತಾ ಇದ್ರೆ ಈ ಕಡೆ ಅನುರಾಧ ಟೀಚರ್ ಹೇಳೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. sahitya ಕರೆದ್ಲು ಹಬ್ಬಕ್ ಬಂದಿದ್ದೀನಿ ಅಂತ, ಅದಕ್ಕೂ ಅವಕಾಶ ಮಾಡ್ಕೊಡ್ದೆ ನಳಿನ ಅವರು ರೇಗ್ತಾ ಇದ್ದಾರೆ, ಅವಮಾನ ಮಾಡ್ತಿದ್ದಾರೆ. ಅಷ್ಟ್ರ ನಡುವೆ sahitya ಬಂದಿದ್ದೆ, ನಾನೇ ಅನುರಾಧ ಟೀಚರ್ನ ನಮ್ಮನೆ ಹಬ್ಬಕ್ಕೆ ಕರೆದಿದ್ದು ಅಂತ ಹೇಳ್ತಾರೆ. ಈ ಕಡೆ ನಳಿನವರು ಏನು ಕೂಡ ಮಾತನಾಡೋಕ್ ಆಗುದಿಲ್ಲ. ನಂತರ ಬನ್ನಿ ಟೀಚರ್ ಅಂತ ಹೇಳಿ ಅನುರಾಧ ಅವ್ರನ್ನ ಒಳಗಡೆ ಕರ್ಕೊಂಡ್ ಬರ್ತಿದ್ದಾಳೆ. ನಂತರ ನೋಡಿ ಯಾರ್ ಬಂದಿದ್ದಾರೆ ಒಳಗಡೆ ಅಂತ ಹೇಳಿ karnaನ ತೋರಿಸ್ತಾಳೆ. karnaನ ನೋಡ್ತಿದ್ದಾಗೆ ಅನುರಾಧ ಟೀಚರ್ಗೆ ಫುಲ್ ಖುಷಿ ಆಗ್ಬಿಡುತ್ತೆ ತನ್ನ ಮಗನ್ ನೋಡಿ. ನೋಡಿದ್ರ ಮೇಡಮ್, ನಿಮ್ಮನ್ನ ನಾನು ಯಾಕೆ ಕರ್ದೆ ಹೇಳಿ, ಇವತ್ತು karnaನ್ ಫ್ಯಾಮಿಲಿನೂ ಕೂಡ ಹಬ್ಬಕ್ ಬಂದಿದೆ, ಅವ್ರನ್ನೂ ಕೂಡ ಹಬ್ಬಕ್ ಕರ್ದಿದ್ದಾನೆ, ಹಾಗಾಗಿ ನಿಮ್ನು ಕೂಡ ಹಬ್ಬಕ್ ಕರ್ದಿದ್ದು ಅಂತ ಹೇಳ್ತಿದ್ದಾಗ ಈ ಕಡೆ ಅನುರಾಧ ಟೀಚರ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ತಕ್ಷಣ ಅಲ್ಲಿಂದ ಹೊರಟು ಬಿಡ್ತಾರೆ. ಏನ್ ಮಾಡ್ತಿದ್ದಾಳೆ ಈ sahitya, ಈ sahityaಗೆ ಏನ್ ಹೇಳ್ಬೇಕು, ಏನ್ ಹೇಳಿದ್ರು ಅರ್ಥನೇ ಮಾಡ್ಕೋತಿಲ್ವಲ್ಲ, ನನ್ನ ಮನೆಯವ್ರನ್ನು ಒಂದ್ ಮಾಡ್ತೀನಿ ಅನ್ನೋ ಭರದಲ್ಲಿ ಏನೋ ಮಾಡಕ್ ಹೋಗಿ ಏನೋ ಮಾಡ್ತಿದ್ದಾಳೆ ಅನ್ಸುತ್ತೆ, ಮನೆಯವ್ರು ಏನಾದ್ರೂ ನೋಡ್ಬಿಟ್ರೆ ಏನ್ ಮಾಡ್ಲಿ ನಾನು ಅಂತ ಅನ್ಕೊಂಡಿದ್ದೆ. ಅನುರಾಧ ಅವರು ಅಲ್ಲಿಂದ ಹೊರಡೋಕ್ ನೋಡಿದ್ರೆ ತಕ್ಷಣ ಈ ಕಡೆ karna ಬರ್ತಾರೆ. karna ಬಂದಿದ್ದೆ ಈ ಕಡೆ ಎಲ್ಲಿ ಹೋಗ್ತಿದ್ರಾ, ರಾಧಾ ಮಿಸ್ ಅಂತ ಹೇಳಿ ಕೇಳ್ತಾ ಇದ್ರೆ ತನ್ನ ಮಗನ್ ನೋಡಿ ಕಳ್ದೋಗ್ತಿದ್ದಾರೆ. ಅನುರಾಧ ಟೀಚರ್ ಫುಲ್ ಖುಷಿಯಿಂದ ತನ್ನ ಮಗನ್ ನೋಡ್ತಿದ್ದಾರೆ. ಜೊತೆಗೆ ಏನ್ ಮೇಡಮ್ ಹಬ್ಬಕ್ಕೆ ಹೀಗ್ ಬಂದು ಹಾಗೆ ಹೋಗ್ಬಿಡುದಾ, ಹಬ್ಬಕ್ಕಿದ್ದು ಹೋಗ್ಬೇಕು ತಾನೆ ಅಂತ ಹೇಳ್ತಿದ್ರ. ಅದು ನನ್ಗೆ ಅರ್ಜುನ್ ಕೆಲ್ಸ ಆಯ್ತು ಅಂತ ಹೇಳ್ತಿರುವಷ್ಟರಲ್ಲಿ sahitya ಬರ್ತಾಳೆ. sahitya ಬಂದಿದೆ, ಏನದು ಮಿಸ್, ನೀವು ಕೂಡ ಹೋದ್ರೆ ಯಾರಿರ್ತಾರೆ ದೊಡ್ಡೋರು? ಆ ಕಡೆ karnaನ್ ಮನೆಯಿಂದನೂ ಕೂಡ ದೊಡ್ಡೋರು ಬಂದಿಲ್ಲ, ನೀವು ಕೂಡ ದೊಡ್ಡೋರು ಇಲ್ಲ ಅಂದ್ರೆ ಹೇಗ್ ಹಬ್ಬ ಆಗತ್ತ, ನೀವ್ ಇರ್ಲೇಬೇಕಲ್ವಾ ಅಂತ ಹೇಳಿ ಸೂಕ್ಷ್ಮವಾಗಿ karnaನ್ ಫ್ಯಾಮಿಲಿ ಇಲ್ಲಿ ಬಂದಿಲ್ಲ, ಜಸ್ಟ್ karna ಅದು ಸಂಚು ಹಾಗೆ ಬರತ್ತಷ್ಟೇ ಬಂದಿರುವುದು ಅನ್ನೋ ವಿಷಯನ ಕನ್ವೆ ಮಾಡ್ತಿದ್ದಾಳೆ sahitya. ಈ ವಿಷಯ ಗೊತ್ತಾಗ್ತಿದ್ದಾಗೆ ಅನುರಾಧ ಅವ್ರಿಗೆ ಖುಷಿ ಆಗ್ಬಿಡುತ್ತೆ, ಯಾರು ಬಂದಿಲ್ಲ ಅಂದ್ರೆ ನನ್ ಮಗನ್ ಜೊತೆ ನನ್ ಸಮಯನ ಕಳಿಬಹುದು ಅಂತ. ಅಯ್ಯೋ ನಾನು ಮನೆ ಬಾಗ್ಲು ಹಾಕಿದನು ಇಲ್ವೋ ಅಂತ ಮರ್ತ್ಬಿಟ್ಟಿದ್ದೆ, ಹಾಗಾಗಿ ಹೋಗ್ತದೆ, ಈ ಕನ್ಫರ್ಮ್ ಆಯ್ತು ಹಾಕಿದ್ದೀನಿ ಅಂತ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಬನ್ನಿ ಹಬ್ಬಕ್ಕೆ ಅಂತ ಹೇಳಿ karnaನೇ ತನ್ನ ಅಮ್ಮನ ಕರ್ದ್ಕೊಂಡು ಒಳಗಡೆ ಬರ್ತಿದ್ದಾನೆ. ಒಳಗಡೆ ಬಂದಿದ್ದೆ ಎಲ್ರಿಗೂ ಕೂಡ ತನ್ನ ಅಮ್ಮ ಅಂತ ಗೊತ್ತಿಲ್ಲದೆ ಇದ್ರು ರಾಧಾ ಮಿಸ್ ಅಂತ ಹೇಳಿ ಎಲ್ರಿಗೂ ಕೂಡ ಪರಿಚಯ ಮಾಡ್ಕೊಡ್ತಾನೆ. ನಂತರ ತನ್ನ ಫ್ಯಾಮಿಲಿಗೂ ಕೂಡ ರಾಧಾ ಮಿಸ್ನ ಪರಿಚಯ ಮಾಡ್ಕೊಡ್ತಾನೆ. ಜೊತೆಗೆ ರಾಧಾ ಮಿಸ್ಗೆ ಇವ್ನ್ ನನ್ ತಮ್ಮ ಭರತ್, ಇವ್ನಿಲ್ಲ ಅಂದ್ರೆ ನನ್ ಕೈಕಾಲೇ ಆಡಲ್ಲ, ಅವ್ನಿದ್ರೇನೆ ನನ್ಗೆಲ್ಲಾ ಕೆಲ್ಸ ಆಗೋದು ಅಂತ ಭರತ್ನ ಪರಿಚಯ ಮಾಡ್ಕೊಡ್ತಾರೆ. ನಂತರ ಈ ಕಡೆ ಸಂಚು ನಿಮಗ್ ಗೊತ್ತೇ ಇದೆ ಅಂತ ಹೇಳಿ ಅದನ್ನು ಕೂಡ ನನ್ನ ಅತ್ತೆ ಮಗ ಅಂತ ಪರಿಚಯ ಮಾಡ್ಕೊಡ್ತಾರೆ. ಈ ಕಡೆ ಅದು ಅಂತೂ ನಮ್ಮ ಭರತ್ ಮತ್ತೆ karnaನ ಇಬ್ರು ಕೂಡ ರಾಮ ಲಕ್ಷ್ಮಣ ಇದ್ದಾಗೆ ಅಂತ ನಮ್ಮ ಮಾವ ರಾಜೇಂದ್ರ ಪ್ರಸಾದ್ ಹೇಳ್ತಾ ಇರ್ತಾರೆ ಅಂತ ಹೇಳಿದ ತಕ್ಷಣ ಅನುರಾಧ ಅವ್ರಿಗೆ ಒಂದ್ ಕ್ಷಣ ಎದೆ ಜಲ್ಲನತ್ತೆ ಅವ್ರ ಹೆಸರು ಕೇಳಿದ ತಕ್ಷಣ. ನಂತರ ಈ ಕಡೆ ಅದು ತಾನಂತೂ ತಿಂಡಿ ಪೋತ ಅಂತ ಹೇಳಿ ಹೇಳ್ತಿದ್ರೆ ಈ ಕಡೆ ಸಂಚು ಅಂತೂ ಹೌದು, ಎಷ್ಟು ತಿಂತಾನೆ ಅಂದ್ರೆ ಖಂಡಿತ ತುಂಬಾ ತಿಂತಾನೆ ಇರ್ತಾನೆ, ತಿನ್ನೋದೇ ಅವ್ನ್ ಕೆಲ್ಸ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ sahitya ಅಮ್ಮ ಮಗ ಖುಷಿಯಾಗಿರುವುದನ್ನ ನೋಡಿ, ಮಾತಾಡ್ತಿರೋದನ್ನ ನೋಡಿ ಖುಷಿ ಪಡ್ತಾ ಹಾಗೆ ಬೊಂಬೆಗಳ ಮುಂದೆ ಬೊಂಬೆಗಳನ್ನ ನೋಡ್ತಾ ನಿಂತಿದ್ದಾಳೆ. ಈ ಕಡೆ ಅಮ್ಮ ಅಂತೂ ತನ್ನ karnaನ ನೋಡ್ತಾನೆ ಕಳ್ದು ಹೋಗ್ತಿದ್ದಾರೆ. ತನ್ನ ಮಗನ್ ಖುಷಿ ಮಾತು ಪ್ರತಿಯೊಂದನ್ನು ಕೂಡ ಗಮನಿಸ್ತಾನೆ ಖುಷಿ ಪಡ್ತಿದ್ದಾರೆ. ತದನಂತರ ಈ ಕಡೆ ಸಂಚು karnaನ ಮತ್ತೆ sahityaನ ಇಬ್ರನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇದ್ರೆ karna ಒಮ್ಮೆ ತಿರುಗಿದ್ದೆ sahityaನ ನೋಡಿ ಮತ್ತೆ ಕಳ್ದು ಹೋಗ್ತಿದ್ದಾನೆ ಪ್ರೀತಿಯಲ್ಲಿ. ಇದನ್ನ ನೋಡಿದ್ದೆ ಸಂಚುಗೆ ಫುಲ್ ಸಿಟ್ಟು ಬಂದ್ಬಿಡುತ್ತೆ, ಕೋಪ ಬಂದ್ಬಿಡುತ್ತೆ. ತಕ್ಷಣ sahitya ಹತ್ರ ಹೋಗಿದ್ದೆ, sahitya ನನ್ಗೆ ಸೀರೆ ಹಾಕೋಬೇಕು ಅಂತ ಆಸೆ, ಬಟ್ ನನ್ನ ಹತ್ರ ಯಾವ್ದೇ ಸೀರೆ ಇಲ್ಲ, ಜೊತೆಗೆ ಉಟ್ಕೊಳ್ಳೋಕು ಬರುವುದಿಲ್ಲ ಅಂದಾಗ ಅದಕ್ಕೆ ಯಾಕೆ ಯೋಚನೆ ಮಾಡ್ತಿದ್ಯಾ ಸಂಚು, ನಾನಿದ್ದೀನಲ್ವಾ, ನಾನೇ ಉಡಿಸ್ತೀನಿ, ನನ್ನ ಹತ್ರ ತುಂಬಾ ಸೀರೆ ಇದೆ, ನಿನ್ಗೆ ಯಾವ್ದು ಬೇಕು ಬಾ ಅಂತ ಹೇಳಿ ಕರ್ತ್ಕೊಂಡು ಹೋಗ್ತಾಳೆ. sahityaನ ನೋಡಿ ಕಳ್ದು ಹೋಗ್ತಿದ್ದಾನೆ ಸೀರೆ ಉಟ್ಟಿರೋದ್ರಿಂದ. ಹಾಗಾಗಿ ನಾನು ಸೀರೆ ಉಟ್ಕೊಂಡ್ ಬಂದ್ರೆ karna ನನ್ನನ್ನು ಕೂಡ ಇಷ್ಟ ಪಡ್ಬೋದು ಅನ್ನೋ ಕಾರಣಕ್ಕೆ ಸಂಚು ಸೀರೆ ಉಟ್ಕೋಬೇಕು ಅಂತ ಹೋದ್ಲು. ಆ ಕಡೆ sahitya ಕೂಡ ಸೀರೆ ಉಡ್ಸಿ ತುಂಬಾ ಮುದ್ದಾಗ್ ಕಾಣಿಸ್ತಿದ್ಯಾ ಅಂತ ಹೇಳಿದಾಗ ನಿನ್ನಷ್ಟಲ್ಲ ಅಲ್ವಾ ಅಂದಾಗ ಏನ್ ಮಾತಾಡ್ತಿದ್ಯಾ ಸಂಚು, ಯಾರು ಯಾವತ್ತೂ ಯಾರಿಗೂ ಹೋಲಿಸ್ಕೋಬಾರ್ದು, ಅವ್ರವ್ರಿಗೆ ಅವ್ರವ್ರು ಬ್ಯೂಟಿಫುಲ್ ಆಗೇ ಇರ್ತಾರೆ ಅಂದಾಗ ಆದ್ರೂ ಕೂಡ ನಮ್ ಜೊತೆ ಇನ್ನೊಬ್ರು ಇರ್ತಾರೆ ಅಂದ್ರೆ ಹೋಲಿಸ್ಕೊಳ್ಳೇಬೇಕಾಗತ್ತಲ್ವಾ ಅಂತ ಸಿಂಚು ಹೇಳ್ತಿದ್ದಾಳೆ. ಏನ್ ಮಾತಾಡ್ತಿದ್ಯಾ, ಹಾಗಿದ್ರೆ ನೀನೇ ತುಂಬಾ ಮುದ್ದಾಗಿರೋದು ಅಂತ sahitya ಹೇಳ್ತಿದ್ದಾಳೆ. ನಂತರ karna ನೋಡಿದ್ರೆ ಇಷ್ಟ ಪಡ್ತಾನಲ್ವಾ, ಅವ್ನ್ಗೆ ನನ್ ಸೀರೆ ಉಟ್ಟಿರೋದ್ರಿಂದ ಖುಷಿ ಆಗತ್ತಲ್ವಾ ಅಂತ ಕೇಳ್ತಿದ್ರು. ಹೋ ಇದ್ದ, ನನ್ ಗೊತ್ತೇ ಆಗ್ಲಿಲ್ಲ ನೋಡು, ಖಂಡಿತವಾಗ್ಲೂ karna ನಿನ್ನ ನೋಡ್ತಿದ್ದಾಗೆ ಕಳ್ದೋಗ್ಬಿಡ್ತಾನೆ, ಅಷ್ಟು ಮುದ್ದಾಗ್ ಕಾಣಿಸ್ತಿದ್ಯಾ, ನಾನೇ ಹೋಗಿ ಕರ್ಣನ ಹತ್ರ ಮಾತಾಡ್ಲಾ, ನೀನ್ ಕರ್ಣನ್ ಪ್ರಪೋಸ್ ಮಾಡಿದ್ಯಾ ಅಂತ ಕೇಳಿದಾಗ ಇಲ್ಲ sahitya ಇನ್ನೂ ಕೂಡ ಪ್ರಪೋಸ್ ಮಾಡಿಲ್ಲ ಅಂತ ಹೇಳ್ತಾರೆ. ನಾನೇ ಮಾತಾಡ್ಲಾ ಅಂತ ಮಗದೊಮ್ಮೆ ಕೇಳಿದಾಗ ಬೇಡ, ಮಾತಾಡ್ದೇನೆ ಇಷ್ಟೆಲ್ಲ ಆಗಿದೆ, ಮಾತಾಡಿದ್ರೆ ಬೇಡವೇ ಬೇಡ ಅಂತ ಹೇಳಿದಾಗ ಈ ಮಾತನ್ ಕೇಳಿ ಸಾಹಿತ್ಯಗೆ ಅರ್ಥ ಆಗೋದಿಲ್ಲ, ಏನ್ ಮಾತಾ ಮಾತಾಡ್ತಿದ್ದಾಳೆ ಸಿಂಚು ಅಂತ. ತದನಂತರ ಈ ಕಡೆ sahitya ಸಿಂಚುನ ಕರ್ಕೊಂಡು ಹೊರಗಡೆ ಬರ್ತಿದ್ದಾಗೆ ಈ ಕಡೆ ನೋಡಿ ಸಿಂಚು ಅಂತ ಹೇಳಿ sahitya karna ಎಲ್ರಿಗೂ ಕೂಡ ಸಿಂಚುನ ತೋರ್ಸಿದ ತಕ್ಷಣ karna ಇಡೀ ಗ್ಯಾಂಗ್ ನಗೋಕೆ ಶುರು ಮಾಡ್ಬಿಡುತ್ತೆ. ಇದರಿಂದ ಸಿಂಚುಗೆ ಅವಮಾನ ಆಗ್ತದೆ. ಸಿಂಚುಗೆ ಸಾರಿಲಿ ನಡೆಯೂ ಕೂಡ ಬರ್ತಿರ್ಲಿಲ್ಲ, ಸಾಹಿತ್ಯನೇ ಹೇಗ್ ನಡೆಯೋದು ಅಂತ ಹೇಳ್ಕೊಟ್ಟಿದ್ಲು. ಮತ್ತೆ ಅವ್ರ ಮುಂದೆ ನಡ್ಕೊಂಡ್ ಬರುವಷ್ಟರಲ್ಲಿ ಹಾಗೆ ಜಾರ್ ಬಿದ್ಬಿಡ್ತಾಳೆ. ಜಾರ್ ಬಿದ್ದ ತಕ್ಷಣ ಮತ್ತೆ ಗೇಲಿ ಮಾಡಿ karna ಹಾಗೆ ಭರತ್ ಅದು ಎಲ್ರು ಕೂಡ ನಗೋಕ್ ಶುರು ಮಾಡ್ತಾರೆ. ಇದ್ರಿಂದ ಅನುರಾಧ ಟೀಚರ್ಗೂ ಈ ರೀತಿ ಎಲ್ಲ ನಗ್ಬಾರ್ದು ಅಂತ ಅನ್ಸುತ್ತೆ. ಇದ್ರಿಂದಾಗಿ ಸಂಚು ಆ, ಹೇಗ್ ಕಾಣಿಸ್ತದೆ karna ಅಂದಾಗ ಹೇಗ ಒಳ್ಳೆ ಒಂದು ಶಾಪ್ ಅಲ್ಲಿ ಇರೋ ಗೊಂಬೆ ತರ ಕಾಣಿಸ್ತಿದ್ಯಾ ಅಂತ ಅದು ಹೇಳ್ತಾರೆ. ಬಟ್ karna ಮಾತ್ರ ನಗ್ತಾ ಇದಾರೆ ನಗ್ತಾ ಇದಾರೆ, ಏನು ಕೂಡ ಹೇಳ್ತಿಲ್ಲ. ಇದ್ರಿಂದ ಸಂಚುಗೆ ಅವಮಾನ ಆಗ್ಬಿಡುತ್ತೆ. ಹಾಗಾಗಿ ಹತ್ಕೊಂಡು ಹೋಗ್ಬಿಡ್ತಾಳೆ. sahitya ಬಂದಿದ್ದ karna ನೀವು ಮಾಡಿದ್ದು ಸರಿಯಿಲ್ಲ, ಯಾಕೆ ರೀತಿ ನಕ್ಕದ್ರೆ ಅವಳ ಮನ್ಸಿಗೆ ಎಷ್ಟು ಹರ್ಟ್ ಆಗಿರುವುದಿಲ್ಲ, ಹೋಗಿ ಸಾರಿ ಕೇಳಿ ಮಾತನಾಡಿ ಅಂತ ಕರ್ಣನ್ ಕಳಿಸ್ತಾಳೆ. ನಂತರ ಈ ಕಡೆ ಸಿಂಚು ಅಮ್ಮಂಗೆ ಕಾಲ್ ಮಾಡಿ, ಅಮ್ಮ ನಾನು ಇಲ್ಲಿಗೆ ಬರಬಾರ್ದಿತ್ತು, ಕರ್ಣನು ಕೂಡ ನಕ್ಬಿಟ್ಟ ಗೊತ್ತಾ, ಬೇರೆಯವ್ರು ನಕ್ಕದ್ರೆ ಪರವಾಗಿಲ್ಲ, ಸೀರೆ ಹುಟ್ಟದ್ ಮಾತ್ರಕ್ಕೆ ಈ ರೀತಿ ನಗೋದ karna ಅಂತ ಹೇಳ್ತಿದ್ರೆ ಇದಕ್ಕೆಲ್ಲ ಕಾರಣ ಆ ಸಾಹಿತ್ಯನೇ, ನೀನು ಹೋಗ್ಬಾರ್ದಿತ್ತು ಸಿಂಚು ಅಂತ ಅಮ್ಮ ಹೇಳ್ತಿದ್ದಾರೆ. ಅಷ್ಟರಲ್ಲಿ karna ಬರ್ತಾನೆ, ಸಾರಿ ಕೇಳ್ತಾನೆ, ನೀನ್ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದೀಯ ಸೀರೆಲಿ ಅಂತ ಹೇಳ್ತಾನೆ. ಇದ್ರಿಂದಾಗಿ ಸಿಂಚುಗ್ ಬಂದಿರೋ ಕೋಪ ಹಾಗೆ ಹೋಗ್ಬಿಡುತ್ತೆ. ಕೋಪ ಕಡಿಮೆ ಆಯ್ತಾ ಅಂದಾಗ ಖಂಡಿತವಾಗ್ಲೂ ಕಡಿಮೆ ಆಯ್ತು ಅಂತ ಹೇಳ್ತಾಳೆ. ಇದಕ್ಕೆಲ್ಲ ಕ್ರೆಡಿಟ್ ಹೋಗ್ಬೇಕಾಗಿರೋದು sahitya ಅವ್ರಿಗೆ, ಅವರೇ ಹೇಳಿ ಕಳ್ಸಿದ್ದು ಅಂದ ತಕ್ಷಣ ಮತ್ತೆ ಸಿಂಚುಗೆ ಕೋಪ ಬಂದ್ಬಿಡುತ್ತೆ. ಹಾಗಿದ್ರೆ ಮುಂದೆ ಇಲ್ಲಿ ಕರ್ಣನ್ ಮೇಲಿರೋ ಪ್ರೀತಿ ಸಿಂಚುನ ಬದಲಾಯಿಸ್ಬಿಡತ್ತ, ಸಾಹಿತ್ಯಗೆ ವೈರಿಯಾಗಿ ನಿಂತ್ಕೋತಾಳೆ ಸಿಂಚು. ಇದ್ರ ನಡುವೆ blackrose ಕತೆ ಏನು? blackrose ಸಿಂಚು ಕೂಡ ಆಗಿದ್ದಾಳೆ, ಸಿಂಚು ಕೂಡ ಬ್ಲ್ಯಾಕ್ ರೋಸ್ಗೆ ಹೆಲ್ಪ್ ಮಾಡ್ತಿದ್ದಾಳೆ. ಸಿಂಚು ತಂದನೆ blackrose ಆದ್ರಿಂದ ಇರ್ತಕ್ಕಂಥದ್ದು arundhathi ಅವರ. ಒಂದ್ ಕ್ಷಣ arundhathi ಬಂದ್ರೆ ಅಂತ ಅನು ಅವರು ಶಾಕ್ ಆಗಿದ್ರು. ಹಾಗಿದ್ರೆ arundhathi ಅನು ನಡುವೆ ನಡೆದಿರುವುದೇನು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್.